ಸ್ಟಾರ್ಟ್ ಮಾಡಿದ ಸಿದ್ದಪ್ಪ, ಆಮೇಲೆ ಮಹೇಶು ಅವತ್ತು ಸ್ಟ್ರಾಂಗ್ ಮಾತಾಡಿದ್ರು. ಬಹುಶಃ ಸ್ಟ್ರಾಂಗ್ ಮಾತಾಡಿ ಎಮ್ ಎಲ್ ಎ ಕಂಟಿನ್ಯೂ ಇರ್ತಿದ್ರು. ನಾವು ಸ್ವಲ್ಪ ಆಗಣ ಮಾಜಿ ಆಗಿದ್ರು. ನಾವು ಈಗ ಮಾತಾಡಿ ಈ ಟೈಪ್ ಮಾತಾಡಿದ್ರೆ ಕಂಟಿನ್ಯೂ ಇರ್ತಿದ್ರಿ. ಯಾಕಂದ್ರೆ ಬರೀ ನಾ ಬಂದಾಗ ಮಾತಾಡ್ಬಾರ್ದು, ಕಂಟಿನ್ಯೂ ಮಾತಾಡಿರ್ಬೇಕು ನೀವು. ಯಾಕಂದ್ರೆ ನಾ ಯಾಕೆ ಸಿದ್ದಪ್ಪ ಯಾಕೆ ಬಿಟ್ಟಿದ್ದಂದ್ರೆ ನಾ ನರ್ವಸ್ ಆಗಿ ಬಿಟ್ಟಿದ್ನೆ. ಅಥಣಿ ಬರೋದು ಯಾಕಂದ್ರೆ ಇಷ್ಟು ಕೆಲಸ ಮಾಡಿ ಎಪ್ಪತ್ನಾಲ್ಕು ಸಾವಿರ ಗಿಡದಂದ್ರೆ ಯಾವ ಮಾರಿ ಇಟ್ಕೊಂಡ್ ಬರ್ತಪ್ಪ ನಾವು. ಎಪ್ಪತ್ನಾಲ್ಕು ಸಾವಿರ ಬಿತ್ತು ನಮ್ಮ ಸೀಟ್, ಎತ್ತರಳು ಕಡಿಮೆ ಬರಾಕಿಲ್ಲ ನಾವು. ಲಕ್ಷ್ಮಣ್ ಸವದಿ ಯಾವ ಇದಕ್ಕೆ ಬಂದಾಗ ಗಟ್ಟಿದ್ದು ನಾವು. ಜನ ತಿರಸ್ಕಾರ ಮಾಡ್ಕೊಂಡು ನಾ ಭಾಳ ನರ್ವಸ್ ಆಗಿಬಿಟ್ನೆ. ಜನ ದೊಡ್ಡ ಪ್ರಮಾಣ ತಿರಸ್ಕಾರ ಮಾಡ್ರು. ಪಾಪ ತಾತ್ಯಾಗಳು ದೊಡ್ಡ ಕೆಲಸ ಮಾಡ್ರು, ಅವ್ರು ಸಹ ಸೋಲಿಸಿರು. ಹಿಂಗಾಗಿ ರಾಜ್ಯದಲ್ಲಿ ಭಾಳಷ್ಟು ಭಾರತೀಯ ಜನತಾ ಪಕ್ಷ ಹೀನಾಯವಾಗಿ ಸೋಲ್ತು. ಸೋಲಾಕ ನಮ್ಮ ಭಾಳಷ್ಟು ಕಾರಣದ ಬಹಿರಂಗವಾಗಿ ಚರ್ಚೆ ಮಾಡೋಕ್ಕಾಗೋಲ್ಲ. ನಮ್ಮ ಪಕ್ಷದ ತೀರ್ಮಾನಗಳು ಸ್ವಲ್ಪ ತಪ್ಪು, ನಮ್ಮ ಶಾಸಕರಿದ್ದಂಥ ಮಾಡಿದ ತಪ್ಪಿಗೆ ಜನ ತೀರ್ಮಾನ ಕೊಟ್ಟರು. ಆ ಗ್ಯಾರಂಟಿಗೋಸ್ಕರ ಭಾಳ ಮಂದಿ ಮೋಸ ಹೋದ್ರು. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಮುಖಾಂತರ ಜನರಿಗೆ ಸಹಾಯ ಮಾಡ್ತಾರೆ, ಬೇರೆ ರೂಪದಲ್ಲಿ ತಗೊಳತ್ತಾರೆ. ಅದು ಗೊತ್ತಾಗುತ್ತೆ ನಿಮಗೆ. ಬರೀ ಬಸ್ನ ಅಡ್ಡಾಡೋದು, ಇದಾದ್ರು ಕರೆಂಟ್ ಫ್ರೀ ಅನ್ನೋದು ಅಷ್ಟೇ ಕಾಣ್ತದೆ ನಿಮಗೆ. ಬಟ್ ಅದ್ರ ನಾಲ್ಕು ಪಟ್ಟು ನಿಮ್ಮ ಕಡೆ ವಸೂಲು ಮಾಡ್ತಾರೆ ಟ್ಯಾಕ್ಸ್ ಮುಖಾಂತರ. ಅದಕ್ಕೆ ದಯವಿಟ್ಟು ಈ ಸಂದರ್ಭದಲ್ಲಿ ನಾ ಬಂದ ವಿಚಾರಕ್ಕೆ ನಾ ಡಿ ಸಿ ಬ್ಯಾಂಕ್ ಸಂಬಂಧ ಬಂದ ಇಲ್ಲಿ ಬಂದದ್ದು. ನಾ ಆಮೇಲೆ ಭಾರತೀಯ ಜನತಾ ಪಕ್ಷದ ಆಮೇಲೆ ಮಾತಾಡೋಣ. ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ನಾ ಡಿ ಸಿ ಬ್ಯಾಂಕ್ಗೋಸ್ಕರ. ಯಾಕಪ್ಪ ಅಂದ್ರೆ ಲಕ್ಷ್ಮಣ್ ಸವದಿ ಅವರು ಭಾಳ ಮೋಸಗಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಸಮಯ ಬಂದಾಗ ಭಾಳ ಚಂದ ನಾಟಕ ಮಾಡೋ ಕಲಾಕಾರ ಅವ್ನು, ನಮ್ ಬರೋದಿಲ್ಲ ಅವ್ರು. ನಮ್ಮ ಕಲಾಕಾರ ನಾವು ನೀರು ಮಾತಾ ಸಿಕ್ಕೊಂಡು ಕೂತು ಒದ್ದಾಡಕ್ಕೆ ಗಟ್ಟಿ, ಅವ ದಾಟಕ್ಕೆ ನಂಬರ್ ಒನ್ ಒದ್ದಾಡಕ್ಕೆ ನಾವು ಎಲ್ಲ ಸ ಯಾಕಂದ್ರೆ ನಾವು ಯಾಕೆ ಹೇಳ್ತಂದ್ರೆ ಹತ್ತೊಂಬ ಇಲ್ಲಿ ನಾವು ಹತ್ತೊಂಬತ್ತು ಚುನಾವಣೆ ಹದಿನೆಂಟು ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣ ಯಶ ಕೊಟ್ಟಿದ್ರಿ. ಆದ್ರೆ ಮುಂದಿನ ದಿನದಲ್ಲಿ ಅತಿ ಶೀಘ್ರದಲ್ಲಿ ಮತ್ತೆ ನಾವು ಅದನ್ನ ನಿರ್ಣಯ ಇಲ್ಲಿ ಮಾಡಿದಂಥ ಜನರಿಗೆ ಅಪಮಾನ ಮಾಡಿ ಭಾರತೀಯ ಜನತಾ ಪಕ್ಷ ಬರುವಂಥ ಪ್ರಸಂಗ ಬಂತು. ನಾವು ಯಾಕಂದ್ರೆ ಯಾವ ಪ್ರಮಾಣ ನಾವು ಸೋಲಿಸಿದ್ವಲ್ಲ, ಒಂದು ಆರು ತಿಂಗಳಾಗ ನಾವು ಮಹೇಶ್ ಕುಮಟಳ್ಳಿಯವರು, ತಾತ್ಯ ಅವರು, ನಾವು ಕಾಂಗ್ರೆಸ್ ಪಕ್ಷ ಜಗಳ ಬಂತು. ನಾವು ಜಗಳ ಬಂದ ಕಾರಣ ನಂದೇನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಮನೆಗೆ ಅಥವಾ ನನ್ನ ಮಗನ ನಾಮಿನೇಟ್ ಮಾಡು, ನನ್ನ ಮಗನ ರಾಜ್ಯಸಭೆ ಮಾಡು, ನನ್ನ ಮಗನ ಎಮ್ ಎಲ್ ಸಿ ಮಾಡೋದು ಅಂತ ಕೆಲವೊಂದು ಲೀಡರ್ ಬರ್ತಾರಲ್ಲ ನಮ್ಮ ಪಕ್ಷದಲ್ಲಿ, ನನ್ನ ಮಗನ ಮಾಡ್ರಿ, ನನ್ನ ಹಳ್ಯಾಡ್ ಮಾಡಿರ್ತಾರಲ್ಲ, ಹಂಗೆ ನಾ ಹೇಳಕ್ಕಿಲ್ಲ. ಮತ್ತು ವಿಶೇಷವಾಗಿ ನನ್ನ ಜಗಳ ಬಂದದ್ದು ಹತ್ತನೆಯ ನೀರಾವರಿಗೋಸ್ಕರ. ಅಂಬಾಜಿನ ಬಂದಿರ್ತಾರೆ. ನಾನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಒಂದು ನಾನು ಏನೋ ಒಂದು ರೂಪಾಯಿ ಕಡಿಮೆ ಇಡಲ್ಲ. ಅಥಣಿ ಕ್ಷೇತ್ರದಲ್ಲಿ ಕರಿ ಮಸೂತಿಗೆ ಮೇಂಟೆನೆನ್ಸ್ ರೊಕ್ಕ ಕೊಡ್ತಾ ಯಾರಿಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀರಾವರಿ, ಅವರು ನೀರಾವರಿ ಮಂತ್ರಿ ಇದ್ರು.
ಒಂದು ಬರೀ ಇಪ್ಪತ್ತು ಲಕ್ಷ ರೂಪಾಯಿ ಬರೀ ಮೇಂಟೆನೆನ್ಸ್, ಅವು ಗ್ರೀಸು ನಟ್ ಬೋಲ್ಟ್ ತಂದು ರಿಪೇರಿ ಮಾಡಿ, ಆ ರಿಪೇರಿ ಮಾಡಕ್ಕೆ ಕೊಡಕ್ತಾರಲ್ಲ, ನಾ ಹೆದರ್ಬಿಟ್ನ. ಅಥಣಿ ಭಾಗ ಜನರು ಇಂಥ ದೊಡ್ಡ ರಾಕ್ಷಸನ ಕೆಡಿದ್ರು. ಮಹೇಶ್ ಕುಮಟಳ್ಳಿ ಸಂಪಾದನೆ ಮೇಲೆ ಹೋಟಕ್ಕೆ ಆರಿಸ್ಬಿಟ್ಟಿದ್ರು. ನಾವು ಏನಪ್ಪ ಮುಂದಿನ ಚುನಾವಣೆ ಹೆಂಗೆ ಇಲ್ಲಿ ಅಡ್ಡಾಡೋದು ಮಂದಿಗೆ, ನಾವು ಯಾಕೆ ನಾವು ಭಾಳಷ್ಟು ಸಲ ದೊಡ್ಡ ದೊಡ್ಡ ಭಾಷೆ ಮಾಡಿದ್ವಿ. ಸ್ವಲ್ಪ ಈ ಕಡೆ ಬರ್ರಿ ಪಾಪ ಮಂದಿ ಸ್ವಲ್ಪ ಅಲ್ಲ, ಅದಕ್ಕೆ ನಾವು ಭಾಳಷ್ಟು ಒಂದು ಕೆಲವೊಂದು ಕೆಲವೊಂದು ನಿರ್ಣಯಗಳು ಕಠಿಣವಾದ ನಿರ್ಣಯ ತೊಗೊಂಡು ನಿರ್ಣಯ ತೊಗೊಂಡು ಹಿಂದೆ ಹೋಗಲಿಲ್ಲ, ಒಟ್ಟ ಮುಂದೆ ಹೊಂಟು. ಹಿಂದೆ ಏನು ಹಾಕಿದ ಇಲ್ಲ ವಿಚಾರ ಮಾಡಿ ಪಾಪ ಮಹೇಶ್ ಮಾಡಲಿಲ್ಲ, ತಾಯ್ತ ಮಾಡಲಿಲ್ಲ, ನಮ್ಮ ಜ ನಾವು ಸೊಸೈಟಿ ಮಾಡ್ಕೊಳತ್ತಿದ್ದು ನಮ್ಮ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷ ನಮ್ಮ ತತ್ವ ಸಿದ್ಧಾಂತ ಗೊತ್ತಿಲ್ಲ, ನಾವು ಹುಟ್ಟು ಕಾಂಗ್ರೆಸ್ ಸರ್, ನಮ್ಮ ಕಾಂಗ್ರೆಸ್ ಬಿ ಜೆ ಪಿ ಅಂದ್ರೆ ಏನು ಗೊತ್ತಿಲ್ಲ, ಒಟ್ಟು ಹೋಗ್ಬಿಟ್ಟು ಹೊಂಟು ಹೋಗಿ ನಾವು ಯಶ ಕಂಡು, ನಾವು ಯಶ ಕಂಡು ಯಶ ಕಂಡ ನಂತರ ನಮ್ಮ ಡಿಸ್ಕ್ವಾಲಿಫೈ ಆಗಿಬಿಟ್ಟು ನಾವು ಡಿಸ್ಕ್ವಾಲಿಫೈ ಆಗಿ ನಾವು ತಕ್ಷಣ ಒಂದು ನಾಲ್ಕೈದು ತಿಂಗಳು ಹೊರಗಡೆ ಆಡತ್ತಿದ್ವು ನಾವು. ಮತ್ತೀಗ ನಾವು ಮಹೇಶನ್ ಹೇಳಿ ಕೆಲವು ವಿಷಯ ಕೆಲವೊಂದು ವಿಷಯ ನಾವು ಹೇಳಕ್ಕೆ ಬರೋದಿಲ್ಲ. ಈ ಸನ್ಮಾನ್ಯ ನಮ್ಮ ಶ ಲಕ್ಷ್ಮಣಣ್ಣ ಸವದಿ ಅವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಆ ಪಂಚಾಯತಿ ಇಲಾಖೆಯಲ್ಲಿ ಮನುಷ್ಯ ಅವ, ಗ್ರಾಮ ಪಂಚಾಯತ್ ಇಲ್ಲ ಮನುಷ್ಯ ಅಂತ ಏನ್ ದೇವ್ರು ಅವ್ನಿಗೆ ಯಾರು ನಮ್ಮ ಭಾರತೀಯ ಜನತಾ ಪಕ್ಷದ ಮಹಾನುಭಾವರು ಅವ್ನು ಮಾಡಿರೋ ದೇವ್ರು ಗೊತ್ತು, ನಮಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪಿದ್ದು ಅವ್ರು ಎಮ್ ಎಲ್ ಎ ಆಗಿಲ್ಲ, ಅನರ್ಹ ಶಾಸಕ ಅಡ್ಡಾಡ್ತು, ರೋಡ್ ಮೇಲೆ ಅಡ್ಡಾಡ್ತದ್ದು. ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತು ಅವಾಗ. ಪಾಪ ಮತ್ತೆ ಆ ವಿಷಯದ ಯಡಿಯೂರಪ್ಪ ಅಂತ ಕೈವಾಡಿಲ್ಲ. ಮತ್ತು ನಾವು ನಮಗೆ ಯಡಿಯೂರಪ್ಪ ಕೆಲವೊಂದು ವಿಷಯದ ಹೊಂದಾಣಿಕೆ ಇಲ್ಲ. ಆದ್ರೆ ಲಕ್ಷ್ಮಣ್ ಸವದಿನ ಉಪಮಂತ್ರಿ ಮಾಡಕ್ಕೆ ಯಡಿಯೂರಪ್ಪ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಅಪವಾದ ಮಾಡ್ತಂದು ಎಲ್ಲ ಅಪವಾದ ಮಾಡಬಾರ್ದು ಕೆಲವೊಂದು ವಿಷಯದ. ಯಾಕೆ ಹೇಳ್ತಾ ಅಂದ್ರೆ ಮುಂಜಾನೆ ಅವತ್ತು ಮಂತ್ರಿಮಂಡಲ ರಚನಾ ಟೈಮ್ದಾಗ ಯಡಿಯೂರಪ್ಪನವ್ರು ಮುಂಜಾನೆ ಏಳು ಗಂಟೆಗೆ ಫೋನ್ ಮಾಡ್ರಿ ನಾವು, ರಮೇಶ್ ಎಲ್ಲಿದೆ ಅಂದರು. ಸರ್ ಮನ್ಯಾಗ ಒಂದು ಕಡೆ ಹೊಂಟು, ಇಲ್ಲ ಅರ್ಜೆಂಟ್ ಮನೆಗೆ ಬಾ ಅಂದ್ರು. ಬೆಳ ದಾವಣಗೆರೆ ಆಗಿದ್ರು ಅವರು. ಯಾಕೆ ಅರ್ಜೆಂಟ್ ಹೋದ್ನಿ, ಲಿಸ್ಟೇ ಇಟ್ರು ನನ್ನ ಮುಂದೆ. ನೋಡಪ್ಪ ಲಕ್ಷ್ಮಣ್ ಸವದಿ ಹೆಸರು ಇತ್ತು ಅದ್ರೊಳಗೆ ನನ್ನ ಮುಂದೆ ಇಟ್ರು. ನೋಡಪ್ಪ ನಂದು ನನ್ನ ಮಗನ ಅಣಿ ನಂದು ಇದ್ರೊಳಗಿಲ್ಲ ಅಂತ ಪಾಪ ಹೇಳ್ದವ ಯಡಿಯೂರಪ್ಪ. ನಾ ಏನು ಲಕ್ಷ್ಮಣ್ ಸವದಿ ಮಂತ್ರಿ ಮಾಡಿಲ್ಲ, ಮ್ಯಾಲಿಂದ ಬಂತ ಅಂತ ಹೇಳಂಗಿಲ್ಲ, ಬಟ್ ಮಾಡ್ಬೇಕಾಯ್ತು ನಾನು ತಪ್ಪು ತಗೊಳ್ತ ಹೇಳಿದ್ ಪಾಪ. ನಾನು ಆಯ್ತು ಸರ್, ಈಗಂತ ನೀನು ನಾವು ನಿಮ್ಮ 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 ನಂಬಿ ಬಂದದ್ದು ನೀ ತೀರಿಸ್ಬೇಕು ಮನಸ್ಸು ಬೇಕಾ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾ. ಮುಂದೆ ಮಂತ್ರಿ ಮಾಡಾತು. ಅವ ಸಾಯಂಕಾಲ ನಮ್ಮ ಮನೆಗೆ ಬಂದ, ಮಂತ್ರಿ ಓದ್ತು ಬಂದ ನಮ್ಮ ಮನೆಗೆ ಬಂದ ಲಕ್ಷ್ಮಣ್. ಅವತ್ತ ಮಾರ್ಕ್ ಮಾಡಿ ನಾ ಮಹೇಶ್ ಇದ್ದವಾಗ ಪಾಪ ಮಹೇಶ್ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಲಿಲ್ಲ ನಾವು. ಎದ್ದು ನಿಂತು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡ್ದ. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಐತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇವೆ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ ರಮೇಶ್ ಭೇಟಿ ಆಗತ್ತೆ ಹೇಳೋಣ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು.
ನನ್ನ ಮನೆಗೆ ಅವ್ರು ಬಿ ಜೆ ಪಿ ಯಾಕೆ ಬಂದು ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಹೇಳಿದ್ದೇವು. ಏನು ಯಾಕೆ ವಿಷಯ ಆತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಐತಿ. ಯಾಕಂದ್ರೆ ಒಬ್ರು ಯಾರು ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿನ ಹೊಡಿತಿದ್ ನಾವು, ಉಗಾರ್ ಉಗಾರ್ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ದ ನಾವು, ಟ್ರ್ಯಾಕ್ಟರ್ ಮಾಡ್ಕೋತಿದ್ ನಾವು. ಮತ್ತು ನಾವು ಬಡತನದಲ್ಲೇ ಬಂದವು ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮಗೆ ಈ ಮಟ್ಟಕ್ಕೆ ತಂದಾರ. ನಾವಿಂದ ಹಾಗಾದ್ರೆ ಶ್ರೀಮಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಟ್ಟಕ್ಕೆ ತಂದ ಒಳ್ಳೆಯ ಸ್ವಭಾವ ಕೊಟ್ರ. ಯಾರು ನೀವು ಉಪಕಾರ ಮಾಡ್ತಾರೆ ಮೋಸ ಮಾಡಪ್ಪ ನಮ್ಮ ತಂದೆ ತಾಯಿಯವರು ಕಲಿಸ್ಯಾರ. ಆ ನಿಟ್ಟಿನಲ್ಲಿ ಹೊಂಟದು ಅವ್ನ ನಿಟ್ಟು ಬೇರೆ. ಅದಕ್ಕೆ ಯಾಕೆ ಹೇಳ್ತಂದ್ರೆ ಈಗ ಈ ಸಂದರ್ಭದಲ್ಲಿ ಅವನು ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಗೆ ಯಾಕೆ ಬಂದಪ್ಪ, ಎದಕ್ಕೆ ಬಂದು, ನಾವು ಎದಕ್ಕೆ ಬಂದು, ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಅದಕ್ಕೆ ಮಹೇಶು ಉಗ್ರಾಗಿ ಮಾತಾಡ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟಳ್ಳಿ ಹತ್ತಿರ ನಿಲ್ಸೋದು ಫೈನಲ್ ಮಾಡಿದ್ವು ನಾವು. ಮಹೇಶ್ ಮಹೇಶ್ ನಿಲ್ಸೋದು ಫೈನಲ್. ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಎರಡು ಎರಡು ಎಲೆಕ್ಷನ್ ಮಾಡಿದ್ವು ನಾವು. ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ನಮ್ಮ ಕಾರ್ಯಕರ್ತ ವಿಶ್ವಾಸ ಇರ್ಬೇಕು. ಏನಪ್ಪ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು, ನಾವು ಬೂತ್ ಏಜೆಂಟ್ಸ್ ಹೆಂಗೆ ನಾವು. ಯಾಕೆ ಹೇಳ್ತಂದು ಈ ಮಾತ, ಮೊನ್ನೆ ಬೈಲಹೊಂಗಲದ ಸನ್ಮಾನ್ಯ ಇಲ್ಲಿ ಶಾಸಕರ ಸುಪುತ್ರ ಭಾಷೆ ಮಾಡಿ ಬಂದ, ನಾನು ಜಿಗ್ ಜಿಗ್ ಭಾಷೆ ಮಾಡಿ ಬಂದ ಅಲ್ಲಿ ನಮ್ಮ ಪಣದ ಪರವಾಗಿ, ನಮ್ಮ ಪಣದ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ ಪಣದ ಪರವಾಗಿ. ಅಪ್ಪ ಹೋಗಿ ನಮ್ಗೆ ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದಾಗ್ಬೇಕಂತ ಭಾಷೆ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದೇ ಮಾಡ್ಬೇಕಂತ ಕಣ್ಣೀರು ಮಾಡಿದಾಗ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಲಿಂಗ ಮುಂದಿನ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ ವಿರೋಧಿ ಹೆಂಗೆ ಜಾರಕಿಹೊಳಿ ಹಾಕು ನಾವು? ನಾವು ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ ವಿರುದ್ಧ, ಮುಂದೆ ಅಧ್ಯಕ್ಷ ಲಿಂಗಾಯತರ ಹಾಕೋಣ ಬರೆದು ಕೊಡುದು. ನಾ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮುಂದಿನ ಅಧ್ಯಕ್ಷ ಲಿಂಗಾಯತರ ಅವ. ಲಿಂಗಾಯತ ವಿರೋಧಿ ಜಾರಕಿಹೊಳಿ ಹೆಂಗೆ ಹಾಕೋಪ್ಪ ನಾವ? ಇನ್ನ ನನ್ನ ಮಗನ ಮಾಡ್ತನು, ನಮ್ಮ ಹಳೆಯನ್ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿಗಳದವರು ಇವ್ರು ನಂಬೇಡ್ರಿ. ಇಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲು ಮುಗೀತು. ಅಣ್ಣ ತಮ್ಮ ಲೂಟ್ ಮಾಡ್ದ ಗಾಡಿ ಗಾಡಿ ದೊಡ್ಡ ಗಾಡಿ ತೊಗೊಂಡಿರ್ತಾನೆ, ನಮ್ಮ ಉಪಕಾರ ಅದು. ಮಹೇಶನ ದೊಡ್ಡ ಗಾಡಿ ತೊಗೊಂಡಿರ್ತಲ್ಲ, ನಮ್ದು ಉಪಕಾರ ಅದು. ಅದಕ್ಕೆ ಹೇಳ್ತಲ್ಲ, ಈ ಎರಡು candidate D C bank election ಮಾಡೋನು, ಸೋಲಿ ಗೆದಿಲಿ ಎಲೆಕ್ಷನ್ ಮಾಡೋನು. ಆ ಮುಂದಿನ ದಿನದಾಗ ಈಗ ನಿಮ್ಮ ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಲೆವೆಲ್ ಬರ್ತಾನ. ಆದ್ರೆ ಗಟ್ಟಿಯಾಗಿ ಅಲ್ಲಿ ಮುಟ್ಟು ಅಲ್ಲಿ ಮುಟ್ಟು ಮಾಡ್ರಿ. ಅದಕ್ಕೆ ನಾವು ಈ ಈ ಸಂದರ್ಭ ಹೆಚ್ಚು ಹೇಳಕ್ ಬರ್ತಲ್ಲ, ನಾವು ಬಹಳಷ್ಟು ವಿಷಯ ಗಂಭೀರವಾದ ಚರ್ಚೆ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ. ನಾವು ಕೆಲವು ವಿಷಯ ಮಾತಾಡೋದಿಲ್ಲ. ಇನ್ನೊಂದು ಚಾಲು ಆಗೈತಿ ಈಗ, ಅವ್ನ ಚಮಚಾಗಳು ಇಲ್ಲಿ ಅಥಣಿ ಭಾಗದ ಏ ನಮ್ಮ ಸಾವ್ಕಾರ ಕಾಂಗ್ರೆಸ್ ಬಂದಪ್ಪ, ನಾವು ಬಿ ಜೆ ಪಿ ಬರ್ತಾವ ಅನ್ಕೋತ ಕೂತಾರೆ ಎಲ್ಲ ಕಟ್ಟಿಗಳು. ಅದು ಸಾಧ್ಯ ಇಲ್ಲ ಅದು.
ಈಗ ಅವರು ಅವನ ಚಮಚಗಳು ಮುಂದಿನ ಏ ಇಲ್ಲೇ ಹೊಂದತ್ ನಮ್ಗೆ, ನಮ್ಮ ಸಾವುಕಾರ ಈಗ ಹತ್ತ ಬರೋದು. ನಾವೇನ ಹಿಂಗೆ ನೋಡಿ ಅವಾಗ ಎಲೆಕ್ಷನ್ ಹೊಸ ಬಿ ಜೆ ಪಿದು ನಾವು ಎಲ್ಲ ಬಿ ಜೆ ಪಿ ಹಾಕಿ ತಿರುತ್ತಾವ ನಮಗೆ, ನಮಗೂ ಸಂಬಂಧ ಇದ್ದ ಮೇಲೆ ಅವನೇನು ಬರೋ ಕಷ್ಟ ಅಷ್ಟು ಈಜಿ ಇಲ್ಲ. ಯಾಕಪ್ಪ ಅಂದ್ರೆ ಸೋತಾವ್ ಡಿ ಸಿ ಎ ಮಾಡೋದು ಒದ್ದೋಗಿದಾನ. ಅಕಸ್ಮಾತ್ ತಗೋದ್ರೆ ನಮ್ಮ ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಹಂಗೆ ನಾ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದ, ಅದಕ್ಕೆ ಸಾಧ್ಯ ಇಲ್ಲ. ಒಂದ್ ಬಂದ್ರು ಅದು ಏನು ಬೇರೆ ದೇವ್ರ ಬುದ್ಧಿ ಕೊಡ್ದ ಮಾಡೋಣ ನೋಡೋಣ, ದೇವ್ರ ಆಟ ಬುದ್ಧಿ ಕೊಟ್ಟ ನೋಡಕ್ ಬರ್ತೈತಿ. ಈಗ ಚಿಂತೆ ಮಾಡೋಣ, ನಾವೇನು ಹುಲಿ ಈ ಜನ ಈ ಜನ ಶಕ್ತಿ ಇದ್ರ ಅವನ ಇಟ್ಟು ದರ್ಪ ಎದ್ದು ಪೊಲೀಸ್ ಅಂಜಿಗೆ ಹಾಕಿಟ್ಟು ಮಂದಿ ಬರ್ತೀರಂದ್ರೆ ಅವ್ನ ಎಷ್ಟು ಪರಿಸ್ಥಿತಿ ನಾಜೂಕ ತಿಳ್ಕೊಂಡ್ಬಿಡ್ರಿ ನೀವು. ಅದಕ್ಕೆ ನೀವು ಗಟ್ಟಿಯಾಗ್ರಿ. ಅಕಸ್ಮಾತ್ ಡಿ ಸಿ ಬ್ಯಾಂಕ್ ಕಾಗವಾಡ ಹತ್ತಿರ ಫಲಿತಾಂಶ ಹೇರ್ಪೇರ್ ಆದ್ರೂ ಸಹಿತ ಮುಂದಿನ ಪತ್ತ ಸೊಸೈಟಿ ಜವಾಬ್ದಾರಿ ನಂದು. ಈಗ ನಾನು ಕೆಲ ಕೆಲವೊಂದು ನಾನು ತಪ್ಪು ಮಾಡಿದ್ದೇನೆ, ಕೆಲವೊಂದು ತಪ್ಪು ಮಾಡಿದ ನಾನು. ಯಾಕಂದ್ರೆ ನಾವು ಕೆಲವೊಂದು ಜನರಿಗೆ ನಾವು ನರ್ವಸ್ ಆಗಿ, ಯಾಕಂದ್ರೆ ನಮ್ಮ ಪಕ್ಷದ ಕೆಲವೊಂದು ತಪ್ಪು ನಿರ್ಣಯದಿಂದ ನರ್ವಸ್ ಆಗಿ ಬೇಡಪ್ಪ ಇದು ಹೊಸ ಪಕ್ಷ ನಾವು ನರ್ವಸ್ ಆದವು. ಆದ್ರೆ ನೀವು ದೇವ್ರ ಒಂದು ಕೂತ್ ಒಬ್ಬ ಶಾಂತ ವಿಚಾರ ಮಾಡಿನ, ಎಲ್ಲಿ ಕಳ್ಕೊಂಡು ಇಲ್ಲಿ ಹೊಡ್ಕೋದು ನಾವು, ಎಲ್ಲಿ ಕಳ್ಕೊಂಡು ಇಲ್ಲಿ ಹೊಡ್ಕೋ ಡಿಸಿಷನ್ ತೊಗೊಂಡು ಇಲ್ಲೇ ಉಳಿದ್ ನಾವು. ಯಾಕೆ ಈ ಮಾನವ ಕಾಂಗ್ರೆಸ್ ಹೋದಲ್ಲ, ಅವತ್ತು ನಾವು ಒಂದು ಒಂದು ಕತೆ ಹೇಳ್ತೀವಿ ನಾವು. ಅವತ್ತು ಲಕ್ಷ್ಮಣ್ ಸವದಿ ಸ್ಪೆಷಲ್ ಪಾರ್ಟ್ನಾಗ ನಮ್ಮ ಪ್ರಹ್ಲಾದ್ ಜೋಶಿ, ನಾನು, ಲಕ್ಷ್ಮಣ್ ಸವದಿ, ಮಹೇಶು ಅದ್ರೊಳಗಿದ್ದ ಫ್ಲೈಟ್ನಾಗ Belagavi ಮೀಟಿಂಗ್ ಇದ್ದ ಕಾಂಪ್ರಮೈಸ್ ಅಂದ್ರೆ ಒಂದು ಟಿಕೆಟ್ ದುಂಬಡಿ ಐತಲ್ಲ, ನಾ ಏನು ನಾವು ಮಹೇಶ್ ಕೊಡೋಕೆ ನಾನು ಎಲ್ಲೋದು ಹೇಳ್ಬಿಟ್ಟು ನಾ ಮಹೇಶ್ ಕೊಟ್ರೆ ನಾನು ಅದಕ್ಕೆ ನಾನು ಎಲ್ಲೋದು ಹೇಳಿ ಅದಕ್ಕೆ ಚರ್ಚಾ ಸಂಬಂಧ Belagavi ಮೀಟಿಂಗ್ ಕರೆದ್ರು. ಅವಾಗ ಒಬ್ಬ ಪ್ರಮುಖ ಕಾಂಗ್ರೆಸ್ ನಾಯಕ ನಂಗೆ ಫೋನ್ ಮಾಡಿದ. ಮುಂದೆ ಜೋಶಿ ಕೂತಾನ, ನಾ ಕೂತ, ನಾನು ಇವ್ರು ಲಕ್ಷ್ಮಣ್ ಸವದಿ ಕೂತಾನ. ನಂಗೆ ಫೋನ್ ಬಂತು, ಇನ್ನು ಫ್ಲೈಟ್ ಟೇಕಪ್ ಆಗಿ ಸ್ಪೆಷಲ್ ಫ್ಲೈಟ್ ಬರೋದು Belagavi ಅಂದ್ರೆ ಬೆಂಗಳೂರು. ಒಬ್ಬ ಪ್ರಮುಖ Belagavi ಬೆಂಗಳೂರು Belagavi ಬರೋದು, ಒಬ್ಬ ಪ್ರಮುಖ ಡಿಸಿಷನ್ ಮೇಕರ್ ಕಾಂಗ್ರೆಸ್ ನಂಗೆ ಫೋನ್ ಮಾಡಿದ, ರಮೇಶ್ ಅವರ ಮ್ಯಾಲೆ ಡಿಸಿಷನ್ ದಿಲ್ಯಾಗ ನೀವು ವಾಪಸ್ ಬಂದುಬಿಡ್ರಿ, ನಿಮ್ಗೆ ಸಾಯಂಕಾಲ ಡಿಕ್ಲೇರ್ ಮಾಡ್ತೀವಿ ಕಾಂಗ್ರೆಸ್ ಟಿಕೆಟ್ ಟಿಕೆಟ್ ನಂಗೆ ಫೋನ್ ಬಂತು. ಮುಂದೆ ಜೋಶಿ ಕೂತಾನೆ, ಇಲ್ಲಿ ಸೌದಿ ಕೂತಾನೆ, ಏನು ಮಾತಾಡ್ಬೇಕು ನಾ? ಇಲ್ರಿ ಆಮೇಲೆ ಮಾತಾಡ್ತಾನೆ ಸ್ವಲ್ಪ ಹೊತ್ತು ಅಂತೇಳಿ Belagavi ಬಂದು ಹೇಳಿದ್ನ. ನಾ ಬರಂಗಿಲ್ರಿ, ನಾ ಇಲ್ಲೇ ಉಳ ಅಂತ ಹೇಳಿನ. ನಾ ಮನುಷ್ಯ ಹೋಗ್ಬೋದಲ್ಲ ಕಾಂಗ್ರೆಸ್, ಈಗ ಮಂತ್ರಿ ಇರ್ಬೋದು, ಇನ್ನು ಇನ್ನೂ ಏನು ಬೇಕಾ ಇರ್ಬೋದು. ಈ ಮನುಷ್ಯ ಟಿಕೆಟ್ ಕೊಡೋದಕ್ಕೆ ಓಡೋದು ಅಲ್ಲಿ ಮಾಡ ಅವ್ನು ಇಲ್ಲಿ ಚಲೋ ಅದು ಪಾರ್ಟಿ. ಯಾವಾಗ ಟಿಕೆಟ್ ಸಿಗುದಿಲ್ಲ ಅಂದ್ಕೂಲೆ ಅವ್ನು ಸ್ವಾಭಿಮಾನ ತಕ. ಇನ್ನು ಮೊದಲು ನಾ ಹೆಂಗೆ ಡಿಕ್ಲೇರ್ ಮಾಡ್ಬೇಕು, ನಾ ಹೆಂಗೆ ಬಿಜಾಪುರ ಮಾಡಿದ್ನಿ, ಮಹೇಶ್ ಕೊಡೋದಕ್ಕೆ ನಾನು ಎಲ್ಲ ಹಿಂಗೆ ಅಂದ್ರೆ ನಂಗೆ ಟಿಕೆಟ್ ಕೊಡೋಕೆ ನಾ ಪಾರ್ಟಿ ಬಿಡ್ದಂತ ಅನ್ಬೇಕು ಗಣಸಿದ್ರೆ ನಾ ಹಿಂಗೆ ಹೇಳ್ಬೇಕೈತಲ್ಲ. ಊಟ ಇಂಥ ಇಂಥ ಗಣಸರು ಬೇಡ, ನಾವು ನೋಡೇ ಬಿಡ್ನು, ನಮ್ಮನ್ನು ತಪ್ಪ ತಿದ್ಕೋತನು, ನಿಮ್ಮನ್ನು ತಪ್ಪ ಲೀಡರ್ ಕಾರ್ಯಕರ್ತ ತಪ್ಪಿಲ್ಲ, ನಿಮ್ಮ ತಪ್ಪಲ್ಲ ಲೀಡರ್ಗಳು ತಿದ್ಕೋರಿ, ಗಟ್ಟಿಯಾಗ್ರಿ. ಅವ ಆಮೇಲೆ ಹುಲಿ ಅಲ್ಲ ಕಡ್ಡಿ ಅಲ್ಲ, ಗಟ್ಟಿಯಾಗ್ರಿ. ನಾವೆಲ್ಲ ಮುಂದಿನ ಮುಂದಿನ ರಿಸಲ್ಟ್ ಮತ್ತು ಎರಡು ಕಾಗವಾಡ ಅಥಣಿ ನಮ್ಮ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸಿತ್ತಿರೋನು, ಅದೇನು ಬೇಕಾದ ಅದ ಅದಕ್ಕೆ ದಯವಿಟ್ಟು ಇದು D C bank trial base ಅದು ರಿಸಲ್ಟ್ ಏನಾಗಲಿ. ಆಮೇಲೆ ನಿಮ್ಮ ಎಲ್ಲ ಇಲ್ಲೊಬ್ಬ ಡಿ ಸಿ ಬ್ಯಾಂಕ್ನಾಗ ಕೂತಂತೆ ಅವ ಮಾಮಾ ಬೇಟೆ ಅವ್ರು ಮಾಮಾ ಬೇಟೆ ಬರ್ದಲ್ಲ, ಅವ್ನು ಮೊದಲು ತೆಗಿತೀನಿ ಇಲ್ಲಿಂದ.
ಆಮೇಲೆ ಅಕ್ಟೋಬರ್ ಹತ್ತೊಂಬತ್ತು ನಂತರ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮೊದಲು ನಾವು ತೆಗಿತೀವಿ ನಾವು. ಅದು ಏನು ಬೇಕಾಗಿಲ್ಲ. ನೀವು ಅಥಣಿ ಕಾಗವಾಡ ರಿಸಲ್ಟ್ ಏನಾಗಲಿ, ರಿಸಲ್ಟ್ ನಮ್ದಾಕೈತಿ, ರಿಸಲ್ಟ್ ನಮ್ದಾಕೈತಿ. ನೀವು ಗಟ್ಟಿಯಾಗಿ ನಿಲ್ರಿ. ಭಾಳ ಮಂದಿ ಸೊಸೈಟಿ ಅವ್ರ ವಿರುದ್ಧ ಹಾಕಿದ್ವಿ ನಮ್ಮನ್ನ, ನಮ್ಗೆ ಹಾಕಿದ್ರೆ ನಮ್ಮನ್ನ. ನಾವೇನು ದ್ವೇಷ ರಾಜಕಾರಣ ಮಾಡೋದಿಲ್ಲ, ಮಾಡೋದು ನಮ್ಮ ಲೆವೆಲ್ ಮಂದಿ ಮಾಡ್ತೀವಿ ನಾವು, ಸಣ್ಣ ಮಂದಿ ಮಾಡೋದಿಲ್ಲ. ನೀವು ತಿಳ್ಕೋರಿ, ಗಟ್ಟಿಯಾಗ್ರಿ. ನಾವೆಲ್ಲ ಈಗ ನಾವು ತಪ್ಪು ತಿದ್ಕೊಂಡು ನೀವು ತಿದ್ಕೋರಿ. ಈಗ ನಾ ದೀಪಾವಳಿ ಮಠ ಬೇಡ, ದೀಪಾವಳಿ ಮುಗಿದ ನಂತರ ಹೊಸ ಅಧ್ಯಾಯ. ಎರಡು ಕ್ಷೇತ್ರದಾಗ ನಮ್ಮ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಗ್ರಾಮದ ಬೂತ್ ಮಟ್ಟ ಕೆಲಸ ಮಾಡಿ ನಾವು ಕೆಲಸ ಮಾಡೋದು. ನಾವು ಗಟ್ಟಿದ್ರೆ ಹೈಕಮಾಂಡ್ ನಮ್ದ, ನಾವು ಗಟ್ಟಿ ಹಾಕು. ನಮ್ಮಲ್ಲಿ ವೀಕ್ ಇದ್ರೆ ನಾವು ನಾವು ವೀಕ್ ಹಾಕು. ಅದಕ್ಕೆ ಮಾಡೋನು. ಎರಡು ಸೀಟ್ ಶ್ರೀನಿವಾಸ ಪಾಟೀಲ್ ಕಾಗವಾಡ, ಅಥಣಿ ಮಹೇಶ್ ಕುಮಟಳ್ಳಿ ಎರಡು ಕ್ಯಾಂಡಿಡೇಟ್ ಮಾಡ್ತು. ಎಟ್ಟು ಹೊರಬಿಡಿ ಅದು ಇಷ್ಟು ಪರ್ಫಾರ್ಮ ನಾವು ಹಿಂದೆ ಸರಿಯೋದಿಲ್ಲ. ನೀವು ನಮ್ಮಲ್ಲಿ ವಿಶ್ವಾಸ ಇಟ್ರಿ, ನನ್ನ ಮೇಲೆ ಸಂಶಯ ಮಾಡ್ರಿ. ನನ್ನ ಮೇಲೆ ಅವನು ಶಾಸಕರ ಮಗ ಭಾಷಣ ಮಾಡಿದ ಬೈಲಹೊಂಗಲದಾಗ, ನಾನು ಆ ಟೇಜ್ ಮೇಲೆ ಇರೋಕ್ಕಿಲ್ಲ. ಇನ್ನು ನಾನು ನಾನು ಆ ಟೇಜ್ ಮೇಲೆ ಇದ್ರೆ ನಮ್ಮಲ್ಲಿ ಅಪೋಸ್ ಮಾಡ್ರಿ. ಆ ಟೇಜ್ ಅವ್ನ ಜೋ ಹಂಚ್ಕೋದಿಲ್ಲ, ಯಾವುದೋ ಟೇಜ್ ಹಂಚ್ಕೋದಿಲ್ಲ. ಲಕ್ಷ್ಮಣ್ ಸವದಿ ಯಾವ ಟೇಜ್ ಅಂತ ತೆಳಗಿಳ್ತೀನಿ ನಾ, ನಾ ಕುಂಡೋದಿಲ್ಲ. ಇಷ್ಟು ನಿಮ್ಮ ಆಶ್ವಾಸ ಕೊಡ್ತನು, ಗಟ್ಟಿಯಾಗಿ ಮಾಡೋನು. ಮುಂದಿನ ದಿನದಲ್ಲಿ ಮತ್ತೆ ಕಾಗವಾಡ ಅಥಣಿ ನಮ್ಮ ಜೆಂಡ ಹಸುನು. ನೀವೇನು ಬಂದು ಯಾಕೆ ಎಲೆಕ್ಷನ್ ಸೀರಿಯಸ್ ಆಗಿ ಮಾಡೋನು, ನೀವು ಸ್ಟಾರ್ಟ್ ಮಾಡ್ರಿ. ನಾವು ಎರಡು ಗಂಟೆ ಕೆಲ ಗೆಲ್ಲಿಸ್ರಿ. ಮತ್ತು ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಎಲೆಕ್ಷನ್ ಮಾಡೋನು, election M L A election ಮಾಡೋನು, ಎಲ್ಲಾದ್ರೂ ಯಶಸ್ಸು ತರೋ ಅಂತ ಹೇಳಿ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.